ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಜ್ಜಿ ಮಾಡೀವ್ರಿ. ಬಜ್ಜಿ ಅಂತರೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಬಜ್ಜಿಗೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಕಡಲೆ ಹಿಟ್ಟು ತೊಗೊಂದೀವ್ರಿ ನಾವು. ಕಡಲೆ ಹಿಟ್ಟು ಆದ ನಂತರ ಇವು ಬಜ್ಜಿ ದಪ್ಪ ಮೆಣಸಿನ್ಕಾಯಿ ಬಜ್ಜಿ ರೀ ಇವು, ಡೊಣ್ ಮೆಣಸಿನ್ಕಾಯಿ ಆತಾರಲ್ಲ ಅವ್ರಿ ಇವು. ಇಲ್ಲಿ ನೋಡ್ರಿ, ಅಜ್ವಾನ್ ತೊಗೊಂದೀವ್ರಿ. ಅಜ್ವಾನ್ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂದೀವ್ರಿ. ಉಪ್ಪು ಆದಿಂದ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿವ್ರಿ ಒಂದು ಸ್ವಲ್ಪ. ಕೊತ್ತಂಬರಿ ಆದಿಂದ ಒಂದು ಚಿಟಿಕಿ ಸೋಡಾ ತೊಗೊಂದೀವ್ರಿ ನಾವು. ಈ ಸೋಡಾ ಆದಿಂದ ಇಲ್ಲೊಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂದೀವ್ರಿ. ಅರ್ಶಿನ ಪುಡಿ ಆದ ನಂತರ ಒಂದು ಸ್ವಲ್ಪ ಗರಂ ಮಸಾಲ ಆಯ್ತು ರೀ ಇದು. ಗರಂ ಮಸಾಲ ಆದ ನಂತರ ಇಲ್ಲಿ ಹಿಟ್ಟಿಗೆ ಎಲ್ಲ ಥರ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಅಜ್ವಾನ್ ಹಾಕಿದ್ವು. ಅಜ್ವಾನ್ ಆದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವು. ಉಪ್ಪು ಆದಿಂದ ಗರಂ ಮಸಾಲ ಹಾಕಾಕತ್ತೀವಿ ರೀ. ಗರಂ ಮಸಾಲ ಆದ ನಂತರ ಇಲ್ಲಿ ಒಂದ ಚಿಟಿಕಿ ಸೋಡಾ ಹಾಕಾಕತ್ತೀವಿ ರೀ. ಸೋಡಾ ಆದ ನಂತರ ಇಲ್ಲಿ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಅರ್ಶಿನ ಪುಡಿ ಆದ ನಂತರ ಇಲ್ಲಿ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ರೀ. ಈಗ ನೋಡ್ರಿ, ಇಲ್ಲಿ ಅಷ್ಟು ಎಲ್ಲ ಕೂಡಿಸಿ ಮಿಕ್ಸ್ ಮಾಡ್ಬೇಕ್ರಿ ಚಲೋ ತಂಗೆ. ಹಿಟ್ಟು ಕಲ್ಸೋದ್ರೊಳಗೆ ಭಾಳ ಇದೈತ್ರಿ. ಅಗದಿ ಹೆಂಗೆ ಹದ ಸೀರೆ ಕಲಸ್ತೀವ್ರಲ್ಲ ಆ ಹಂಗೆ ಬಜ್ಜಿ ಮಸ್ತ್ ಆಕ್ಕವ್ರಿ. ಎಲ್ಲರ ಒಂದು ಸ್ವಲ್ಪ ಹಂಗಟ್ ಹಿಂಗಟ್ ಕಲಿಸಿ ಬಜ್ಜಿ ಬಿಡಾಕೈತ್ರ ಬಜ್ಜಿ ಅಂತೂ ಚಲೋ ಆಗೋದಿಲ್ಲ ರೀ ಅವು. ನೋಡ್ರಿ, ಈಗ ನಾವು ಇಲ್ಲೇ ಕಲಸೋದು ತೋರಿಸ್ತೀವ್ರಿ ನಿಮ್ಗೆ ಹೆಂಗೆ ಕಲಸ್ಬೇಕು ಅನ್ನೋದನ್ನು. ನೋಡ್ರಿ, ಇಲ್ಲೇ ಈ ರೀತಿ ಬಿಡ್ಲಾರ್ದ ಕಲಸ್ಬೇಕ್ರಿ. ನೋಡ್ರಿ, ಈಗ ನಾವು ಹೆಂಗೆ ಹೆಂಗೆ ಕಲಸ್ತೀವಿ ಹಂಗೆ ಹಿಟ್ಟಿನ ಕಲರ್ನ ಚೇಂಜ್ ಆಕತ್ರಿ ಅದು. ಆ ಟೈಪ್ ಅಷ್ಟು ಹಿಟ್ಟು ಕಲಸ್ಬೇಕ್ರಿ. ನೋಡ್ರಿ ಇಲ್ಲೇ ಇವು ಏನೈತಿ ಹಂಗೆ ಅಂತರೂ ಬಜ್ಜಿ ಬಿಡಬಾರ್ದ್ರಿ ಇವನ್ನ. ಯಾಕಂದ್ರೆ ಈ ರೀತಿ ಪಂಚರ್ ಮಾಡಿದಾಗನ ಬಜ್ಜಿ ಸಿಡಿಯಂಗಿಲ್ಲ ರೀ ಅವು, ಇಲ್ಲಾರ ಭಾಳ ಕೆಟ್ಟ ಸಿಡಿತಾವ್ರಿ. ಈ ರೀತಿ ಯಾವ್ಕಡ್ರೆ ಒಂದು ಒತ್ತಾಟಿ ಚಾಕುದ್ಲೆ ಒಂದು ಸ್ವಲ್ಪ ಇದನ್ನ ಮಾಡ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಬಜ್ಜಿ ಮಾಡೋದು ನಾವು ತೋರ್ಸಾಕತ್ತೀವಿ. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಇವು ಗುಂಡಕ್ಕೆ. ನೋಡ್ರಿ, ಈ ರೀತಿ ಹಿಟ್ಟು ಹದ ಇದ್ರೆ ಅವಕ್ಕೆ ಅಂಟ್ಕೋತೈತ್ರಿ ಮೆಣಸಿನ್ಕಾಯಿಗೆ. ಮತ್ತು ಹಿಟ್ಟು ಎಲ್ಲರ ಅಳಕಾದ್ರೆ ಒಟ್ಟು ಅಂಟ್ಕೋದಿಲ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಈ ರೀತಿ ಬಜ್ಜಿ ಮಾಡ್ಕೊಂಡು ಈಗ ಥಂಡಿ ದಿವ್ಸಿಗೆ ಸಾಯಂಕಾಲ ಮಕ್ಳು ಬರೋ ಟೈಮ್ಗೆ ಒಂದು ಮನುಷ್ಯಾಗ ಎಲ್ಲಾರ್ಗಿ ಟೀ ಮಾಡ್ಕೊಂಡು ಟೀ ಜೊತೆ ಇವನ್ನೊಂದೊಂದು ತಿಂದು ಟೀ ಕುಡಿದ್ರೆ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಈಗ ಇಲ್ಲೇ ಮತ್ತೊಂದು ಸಲ ಬಿಡಾತದೆವು. ಈಗಾಗಲೇ Ammana aduge ಚಾನಲ್ನ ವಿಡಿಯೋಗಳು ನೋಡಾಕತ್ತೀರಿ, ಮುಂದೂ ಇದೇ ರೀತಿ ನೋಡ್ಕೋತ ಹೋಗಿ ದಯವಿಟ್ಟು.
ನೋಡ್ರಿ ಇಲ್ಲಿ ನಾವು ಪಾವು ಕೆಜಿ ತಂದಿದ್ದೀವಿ ರೀ ಇವನ್ನ. ಪಾವು ಕೆಜಿ ದೊಡ್ಡ ಮೆಣಸಿನ್ಕಾಯಿ ಇವೆಲ್ಲ ಮಾಡಿದ್ದೀವಿ ರೀ. ಇಲ್ಲಿ ನೋಡ್ರಿ, ಈಗ ಬೇಂದಾವಿಲ್ಲ ಅನ್ನೋ ಹಂಗೆ ನಿಮ್ಗೆ ಕಟ್ ಮಾಡಿ ಸಹಿತ ತೋರಿಸ್ತೀವಿ ರೀ. ನೋಡ್ರಿ, ಈಗ ಹಿಂಗೊಂದು ಸ್ವಲ್ಪ ಸೇವ್ ಹಾಕೋದ್ರಿ. ಸೇವ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಂಥ ಉಳ್ಳಾಗಡ್ಡಿ, ಟೊಮೆಟೊ ಸೇರ್ಸೋದ್ರಿ. ಒಂದು ಈಟ್ ಮಸಾಲೆ, ಒಂದಿಟ ಉಪ್ಪು ಉದುರಿಸ್ಕೊಂಡು ಈ ರೀತಿ ಕಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತಾವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.